ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಚಾರಣ ಅಂದರೆ ಟ್ರೆಕ್ಕಿಂಗ್ ತಾಣವೊಂದರ ಪರಿಚಯ ಮಾಡಿಕೊಡುವುದಿದೆ. ಅದು ಕರ್ನಾಟಕದ ಒಂದು ಪ್ರಸಿದ್ಧ ಚಾರಣ ತಾಣ, ಅದುವೇ ಕುಮಾರ ಪರ್ವತ. ಬನ್ನಿ, ಅಲ್ಲಿನ ಚಾರಣ ಕಥನ ಏನೆಂದು ನೋಡೋಣ. ವಾರಾಂತ್ಯ ಬಂದರೆ ಸಾಕು, ಎಲ್ಲ ಪ್ರವಾಸಿ ತಾಣಗಳು ಜನಜಂಗುಳಿಯಿಂದ ತುಂಬಿ ತುಳುಕುತ್ತವೆ. ಅದರಲ್ಲೂ ನಮ್ಮ ಯುವ ಜನಾಂಗವಂತೂ ಚಾರಣ ಅಂದರೆ ಟ್ರೆಕ್ಕಿಂಗ್ ಹೆಸರಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪ್ರಕೃತಿ ತಾಣಗಳಿಗೆ ಲಗ್ಗೆ ಇಡುತ್ತಿದ್ದಾರೆ. ಕರ್ನಾಟಕದ ಪಶ್ಚಿಮ ಘಟ್ಟಗಳು ಇಂಥ ಚಾರಣಕ್ಕೆ ವಿಪುಲ ಅವಕಾಶವನ್ನ ಒದಗಿಸಿಕೊಟ್ಟಿದೆ. ಕುದುರೆಮುಖ, ಕುಮಾರ ಪರ್ವತದ ಚಾರಣ ರಜಾ ದಿನಗಳಲ್ಲಿ ಅಕ್ಷರಶಃ ಜನಜಾತ್ರೆಯೇ. ಅರಣ್ಯ ಇಲಾಖೆಯವರು ಒಂದಷ್ಟು ನಿಯಂತ್ರಣಗಳನ್ನು ರೂಪಿಸಿ ಹೇಗೋ ನಿಭಾಯಿಸುತ್ತಿದ್ದಾರೆ. ಪ್ರತಿಯೊಂದನ್ನ ಕಟ್ಟುನಿಟ್ಟಾಗಿ ಪಾಲಿಸುತ್ತಿರುವುದರಿಂದ ಈ ತಾಣಗಳು ಮಾಲಿನ್ಯದಿಂದ ಮುಕ್ತವಾಗಿವೆ. ಅಲ್ಲದೆ ಚಾರಣಿಗರು ಸುರಕ್ಷಿತವಾಗಿ ಚಾರಣ ಮಾಡುವಂತಾಗಿದೆ. ಕುಮಾರ ಪರ್ವತ ಚಾರಣಕ್ಕೆ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಕೊಡಗಿನ ಸೋಮವಾರಪೇಟೆ ಎರಡೂ ಕಡೆಯಿಂದಲೂ ಚಾರಣದ ವ್ಯವಸ್ಥೆ ಮಾಡಲಾಗಿದೆ. ಹೆಚ್ಚಿನ ಅಂಶ ಎಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯದಿಂದಲೇ ಚಾರಣ ಮಾಡುತ್ತಾರೆ. ಸಮೀಪದಲ್ಲೇ ಅಂದರೆ 1-1.5 ಕಿಲೋಮೀಟರ್ಗಳ ಅಂತರದಲ್ಲಿ ಫಾರೆಸ್ಟ್ ಚೆಕ್ ಪೋಸ್ಟ್ ಇದೆ. ಅಲ್ಲಿಂದ ಚಾರಣ ಆರಂಭವಾಗುತ್ತದೆ. ಇದು ಒಂದೇ ದಿನದಲ್ಲಿ ಮಾಡಿ ಮುಗಿಸುವ ಚಾರಣವಲ್ಲ. ಕುಕ್ಕೆ ಸುಬ್ರಹ್ಮಣ್ಯದಿಂದ ಹೊರಟು ಕುಮಾರ ಪರ್ವತದ ನೆತ್ತಿ ಮುಟ್ಟಿ ಪುನಃ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬರಲು ಸುಮಾರು 24 ಕಿಲೋಮೀಟರ್ ಚಾರಣ ಮಾಡಬೇಕಾಗುತ್ತದೆ. ಹೀಗಾಗಿ ಮಧ್ಯೆ ಗಿರಿಗದ್ದೆಯಲ್ಲಿ ಒಂದು ರಾತ್ರಿ ತಂಗಿದ್ದು ಮಾರನೇ ದಿನ ಚಾರಣ ಮುಗಿಸಿ ಹಿಂದಿರುಗುತ್ತಾರೆ. ಕೆಲವು ನುರಿತ ಏಕಾಂಗಿ ಚಾರಣಿಗರು ಇಲ್ಲಿಗೆ ಬರುತ್ತಾರೆ. ಅವರಾದರೆ ಸೂರ್ಯೋದಯಕ್ಕೆ ಮುನ್ನವೇ ಅಲ್ಲಿ ಹಾಜರಿದ್ದು ಕುಮಾರ ಪರ್ವತದ ನೆತ್ತಿಗೆ ಹೋಗಿ ಕತ್ತಲಾಗುತ್ತಿದ್ದಂತೆ ಕುಕ್ಕೆ ಸುಬ್ರಹ್ಮಣ್ಯ ಸೇರಿಕೊಳ್ಳುತ್ತಾರೆ. ಇನ್ನಿತರರಿಗೆ ಇದು ಸಾಧ್ಯವಿಲ್ಲ. ಇಲ್ಲಿ ಪ್ರವೇಶಕ್ಕೆ 350 ರೂಪಾಯಿ ದರವಿರುತ್ತದೆ. ಹಾಗೆ ರಾತ್ರಿ ತಂಗಲು 75 ರೂಪಾಯಿ ಮತ್ತು ಟೆಂಟಿನ ಅಗತ್ಯವಿದ್ದರೆ ಅದಕ್ಕೆ ಪ್ರತ್ಯೇಕ 200 ರೂಪಾಯಿ ದರ ವಿಧಿಸುತ್ತಾರೆ. ಈ ದರಗಳಲ್ಲಿ ಈಗ ಸ್ವಲ್ಪ ವ್ಯತ್ಯಾಸ ಇರಬಹುದೇನೋ. ನೀವು ಒಯ್ಯುವ ಪ್ಲಾಸ್ಟಿಕ್ ಪದಾರ್ಥಗಳಿಗೆ ಇಂತಿಷ್ಟು ಎಂದು ಠೇವಣಿ ಅಂದರೆ ಡಿಪಾಸಿಟ್ ಕಟ್ಟಿಸಿಕೊಳ್ಳುತ್ತಾರೆ. ಹಿಂತಿರುಗುವಾಗ ಅವುಗಳ ಲೆಕ್ಕ ಸರಿ ಹೋದರೆ ನಿಮ್ಮ ಡಿಪಾಸಿಟ್ ವಾಪಸ್ಸು ಕೊಡುತ್ತಾರೆ. ಇನ್ನು ನಿರ್ಬಂಧವಿರುವ ವಸ್ತುಗಳೆಂದರೆ ಸಿಗರೇಟು, ಬೆಂಕಿ ಪಟ್ಟಿಗೆ, ಮದ್ಯ, ಚೂರಿ, ಟಿಶ್ಯೂ ಪೇಪರ್ಗಳನ್ನು ಒಯ್ಯುವಂತಿಲ್ಲ. ಇದನ್ನೆಲ್ಲ ಅರಣ್ಯ ಇಲಾಖೆಯವರು ಕಟ್ಟುನಿಟ್ಟಾಗಿ ಪಾಲಿಸುತ್ತಾರೆ.
ಇಲ್ಲಿನ ವಾತಾವರಣದಲ್ಲಿ ಶುಭ್ರ ನೀಲಾಕಾಶವಿದ್ದರೆ ಪ್ರಕೃತಿಯ ವೈಭವದ ಮೆರವಣಿಗೆ ವರ್ಣನೆಗೆ ನಿಲುಕುವುದೇ ಇಲ್ಲ. ಎಲ್ಲವೂ ಸ್ವರ್ಗ ಸದೃಶ್ಯವಾಗಿ ಕಾಣುತ್ತದೆ. ಕುಮಾರ ಪರ್ವತ ಕೊಂಚ ಹೆಚ್ಚೇ ಕಠಿಣವಿರುವ ಚಾರಣ. ನಡೆದು ಅಭ್ಯಾಸವಿಲ್ಲದವರು ಇಲ್ಲಿ ತೊಂದರೆ ಅನುಭವಿಸಬೇಕಾಗುತ್ತದೆ. ಅಲ್ಲದೆ ಚಾರಣ ಪೂರ್ಣ ಮಾಡಲು ಆಗುವುದಿಲ್ಲ. ಪ್ರತಿದಿನ ನಡೆದು ಅಭ್ಯಾಸವಿರುವವರು ಮತ್ತು ಸಣ್ಣ ಪುಟ್ಟ ಚಾರಣ ಮಾಡಿರುವ ಅನುಭವವಿದ್ದವರಿಗೆ ತೊಂದರೆ ಇಲ್ಲ. ಕುಮಾರ ಪರ್ವತದ ನೆತ್ತಿಯವರೆಗೂ ಪ್ರತಿ ಹೆಜ್ಜೆಯು ಇಲ್ಲಿ ಮೇಲಕ್ಕೇರುತ್ತಲೇ ಹೋಗುತ್ತದೆ. ಬೆನ್ನಿನ ಚೀಲದಲ್ಲಿ ಅಗತ್ಯವಿಲ್ಲದ ವಸ್ತುಗಳು ಇಲ್ಲದಿದ್ದರೆ ಒಳ್ಳೆಯದು. ತೊಂದರೆ ಮಾಡದ ಉಡುಗೆ ತೊಡುಗೆ, ಕಾಲಿನ ರಕ್ಷಣೆಗೆ ಶೂಸು, ತಲೆಗೊಂದು ಟೋಪಿ, ನೀರು ತುಂಬಿಟ್ಟುಕೊಳ್ಳಲು ಒಂದು ಬಾಟಲಿ, ಇವು ಅಗತ್ಯ ವಸ್ತುಗಳು. ಇಲ್ಲಿ ನಿಮಗೆ ಕನಿಷ್ಠ 3 ಕಡೆ ಅಂತೂ ನೀರು ಸಿಕ್ಕೇ ಸಿಗುತ್ತದೆ. ಚೀಲದಲ್ಲಿ ಸ್ವಲ್ಪ ಮಟ್ಟಿಗೆ ತಿನಿಸುಗಳು ಇದ್ದರಾಯಿತು. ಇನ್ನು ಊಟಕ್ಕೆ ತಿಂಡಿಗೆ ಇಲ್ಲಿ ತೊಂದರೆ ಇಲ್ಲ. ಗಿರಿಗದ್ದೆಯ ಭಟ್ಟರ ತೋಟದ ಮನೆಯಲ್ಲಿ ಆ ಸೌಲಭ್ಯವಿದೆ. ಚಾರಣದ ಆರಂಭದಲ್ಲಿ ದಟ್ಟ ಕಾಡಿನ ಮಧ್ಯದ ಕಾಲುದಾರಿ. ನಿಮಗೆ ಆಕಾಶ ಕಾಣುವುದೇ ಇಲ್ಲ. ತೆರೆದ ಪ್ರಕೃತಿಯ ನೋಟ ನೋಡಬೇಕು ಎಂದರೂ ಸಿಗುವುದಿಲ್ಲ. ಮಧ್ಯದಲ್ಲಿ ಒಂದು ಕಡೆ ಹರಿಯುವ ನೀರಿನ ತಾಣ ಇದೆ. ಅಲ್ಲಿ ಸುಧಾರಿಸಿಕೊಂಡು ನೀರು ಶೇಖರಿಸಿಕೊಳ್ಳಬಹುದು. ಮುಂದೆ ನಡೆದು ನಡೆದು ಸಾಕಷ್ಟು ದಣಿದ ಮೇಲೆ ನಿಮಗೆ ಆಕಾಶ ಕಾಣುತ್ತದೆ. ಪ್ರಕೃತಿಯ ದೃಶ್ಯಗಳು ತೆರೆದುಕೊಳ್ಳುತ್ತವೆ. ಇಲ್ಲಿಂದ ಮುಂದೆ ನಿಮ್ಮ ಕಣ್ಣಿಗೆ ಯಾವುದೇ ಅಡೆತಡೆ ಇಲ್ಲ. ಸುತ್ತ ಕಾಣಿಸುವಷ್ಟು ದೂರಕ್ಕೆ ಪ್ರಕೃತಿಯ ಸುಂದರ ನೋಟಗಳು, ಸಂತೃಪ್ತಿ ಆಗುವಷ್ಟು, ಕಣ್ಣು ದಣಿಯುವಷ್ಟು ದೃಶ್ಯಗಳನ್ನ ತುಂಬಿಕೊಳ್ಳಬಹುದು. ಭಟ್ಟರ ಗಿರಿಗದ್ದೆ ತಲುಪಿದರೆ ಒಂದು ಘಟ್ಟ ಮುಗಿದ ಹಾಗೆ. ಮಾರನೇ ಬೆಳಿಗ್ಗೆ ಬೆಳಕು ಹರಿಯುವ ಮೊದಲೇ ಹೊರಟು ಕಲ್ಲು ಮಂಟಪದತ್ತ ಸಾಗುತ್ತಿದ್ದ ಹಾಗೆ ನಿಮ್ಮ ಎಡಗಡೆ ಹುಲ್ಲುಗಾವಲಿನ ಎತ್ತರದ ಬೋಳು ಬೆಟ್ಟ, ಬಲಗಡೆಯಲ್ಲಿ ನೀಲ ಕಣಿವೆ, ಕಣಿವೆಯಲ್ಲಿ ಕಾಡಿನಿಂದಾವೃತವಾದ ಬೆಟ್ಟ ಸಾಲು ನೋಡುವುದಕ್ಕೆ ಎರಡು ಕಣ್ಣು ಸಾಲದು ಎನಿಸುತ್ತದೆ. ಮಳೆಗಾಲದ ಮೋಡಗಳಿದ್ದರೆ, ಮಂಜು ಮುಸುಕಿದ್ದರೆ ಇಂಥ ನೋಟಗಳು ಕಾಣಸಿಗುವುದಿಲ್ಲ. ಇನ್ನೇನು ಚಳಿಗಾಲ ಮುಗಿದು ಬೇಸಿಗೆ ಈಗಷ್ಟೇ ಆರಂಭವಾಗಿದೆ ಎನ್ನುವ ಸಂದರ್ಭದಲ್ಲಿ ಪ್ರಕೃತಿ ವೈಭವ ಕಾಣುವುದಕ್ಕೆ ಸಾಧ್ಯ. ಮುಂದಿನ ಹಾದಿ ಶೇಷ ಪರ್ವತದ ಕಡೆಗೆ. ಈ ಹಾದಿ ಮತ್ತಷ್ಟು ಕಠಿಣ. ನಮಗೆ ಎಷ್ಟು ಸಾಧ್ಯವೋ ಅಷ್ಟೇ ನಿಧಾನವಾಗಿ ಎಲ್ಲೂ ನಿಲ್ಲದೆ ಒಂದೊಂದೇ ಹೆಜ್ಜೆ ಮೇಲೇರುತ್ತಾ ಹೋಗಬೇಕು. ಅದು ಬಿಟ್ಟು ಬೇಗ ಬೇಗ ಹೆಜ್ಜೆ ಹಾಕುತ್ತೇನೆ ಎಂದು ಹೊರಟರೆ ಏದುಸಿರು ಬಿಡುತ್ತಾ ಗಂಟೆಗಟ್ಟಲೆ ಸುಧಾರಿಸಿಕೊಳ್ಳಬೇಕಾಗುತ್ತದೆ. ಶೇಷ ಪರ್ವತದ ಅಂಚಿಗೆ ಬಂದು ನಿಂತರೆ ಭಯಾನಕವಾದ ಪ್ರಪಾತದಂತ ಕಣಿವೆ. ಆದರೆ ಅದು ಅಷ್ಟೇ ನಯನ ಮನೋಹರವಾದದ್ದು.
ಹಾಗೆ ನಡೆದು ಬಂದ ಹಾದಿಯನ್ನ ಒಮ್ಮೆ ತಿರುಗಿ ನೋಡಿದರೆ ಮತ್ತಷ್ಟು ನೋಟಗಳನ್ನ ಕಣ್ಣು ತುಂಬಿಕೊಳ್ಳಬಹುದು. ಅಲ್ಲಿಂದ ಎಡಗಡೆಗೆ ಕಾಡಿನ ಕಾಲುದಾರಿ ತುಳಿದರೆ ಒಂದೊಂದೇ ಹೆಜ್ಜೆ ಕೆಳಗೆ ಇಳಿಯುತ್ತಲೇ ಹೋಗುತ್ತೇವೆ. ನಮ್ಮ ಹಾದಿಗೆ ದೊಡ್ಡ ಕಲ್ಲು ಬಂಡೆಯ ಏರುದಾರಿ ಸಿಗುವವರೆಗೆ ಇಳಿಯುವುದೇ ಕೆಲಸ. ನಮ್ಮ ಎದುರು ದಾರಿಗಡ್ಡವಾಗಿ ನಿಂತ ಕಲ್ಲು ಬಂಡೆಯ ಬಲಭಾಗದಲ್ಲಿ ನಿರಂತರವಾಗಿ ನೀರು ಜಿನುಗುವ ಕಾರಣ ಆ ಬದಿಯಿಂದ ಬಂಡೆ ಏರುವಂತಿಲ್ಲ. ಅಲ್ಲಿ ಜಾರುವ ಸಾಧ್ಯತೆ ಹೆಚ್ಚು. ಎಡಬದಿಯಲ್ಲಿ ಜೋಪಾನವಾಗಿ ಹೆಜ್ಜೆ ಇಟ್ಟು ಮೇಲೇರಿ ಹೋಗಬೇಕು. ಆ ನಂತರ ಅಲ್ಲಿಂದ ಬಂದ ದಾರಿಯತ್ತ ಕಣ್ಣು ಹಾಯಿಸಿದರೆ ಮತ್ತಷ್ಟು ನಯನ ಮನೋಹರವಾದ ದೃಶ್ಯಗಳ ದರ್ಶನವಾಗುತ್ತದೆ. ಬಂಡೆ ಹತ್ತಿದ ನಂತರ ಬಲಕ್ಕೆ ಒಂದಷ್ಟು ದೂರದ ಏರುದಾರಿ ಕ್ರಮಿಸಿದರೆ ನೀವು ಬೆಟ್ಟದ ನೆತ್ತಿ ತಲುಪಿರುತ್ತೀರಿ. ಪರ್ವತದ ನೆತ್ತಿಯಲ್ಲಿ ಸಾಧಾರಣ ಗಾತ್ರದ ಗುಂಡು ಕಲ್ಲುಗಳನ್ನು ರಾಶಿಗಳ ರೂಪದಲ್ಲಿ ಪೇರಿಸಿ ಗುಡಿಗಳನ್ನು ನಿರ್ಮಿಸಿದ್ದಾರೆ. ಸಮೀಪದ ಊರಿಂದ ಬರುವ ಭಕ್ತರು ಆಗೊಮ್ಮೆ ಈಗೊಮ್ಮೆ ಪೂಜೆ ಮಾಡಿದ ಕುರುಹುಗಳನ್ನ ಅಲ್ಲಿ ಕಾಣಬಹುದು. ಪರ್ವತದ ನೆತ್ತಿಯಿಂದ ಸುತ್ತಲಿನ ಪ್ರಕೃತಿಯನ್ನ ವೀಕ್ಷಣೆ ಮಾಡಿದ ನಂತರ ಈಗ ಪರ್ವತದಿಂದ ಕೆಳಗೆ ಇಳಿಯುವ ಕೆಲಸ ಆರಂಭ. ಇಳಿಯುವುದು ಅಂದರೆ ಅದೇನೂ ಸುಲಭವಲ್ಲ. ಹತ್ತುವುದು ಎಷ್ಟು ಕಷ್ಟವಿತ್ತೋ ಇಳಿಯುವುದು ಇನ್ನೊಂದು ಥರದ ಕಷ್ಟ. ಕೆಲವು ಕಡೆ ಹತ್ತುವುದಕ್ಕಿಂತಲೂ ಇಳಿಯುವುದು ಬಲು ಕಷ್ಟ ಎನಿಸುತ್ತದೆ. ಯಾವುದಕ್ಕೂ ಇಲ್ಲಿ ಆತುರ ಪಡುವ ಹಾಗಿಲ್ಲ. ಎಲ್ಲವೂ ಸಾವಧಾನವಾಗಿ ಆಗಬೇಕು. ಏರಿ ಹೋದ ಅದೇ ಮಾರ್ಗವೇ ಇಳಿಯುವ ದಾರಿ ಕೂಡ. ಮತ್ತದೇ ದೃಶ್ಯಗಳನ್ನು ನೀವು ನೋಡಿದರೂ ನೋಟ ಮಾತ್ರ ಬದಲಾಗಿರುತ್ತದೆ. ಯಾಕೆಂದರೆ ಮೂಲ ಬೆಳಕು ಬದಲಾದ ಹಾಗೆ ನಾವು ಕಾಣುವ ನೋಟವೂ ಬದಲಾಗಿರುತ್ತದೆ. ನಮ್ಮ ಎಲ್ಲ ಆಯಾಸ, ದಣಿವು, ನೋವು, ಸಂಕಟ ಎಲ್ಲವನ್ನ ನಿವಾರಿಸುವುದು ಸುಂದರವಾದ ಈ ಪ್ರಕೃತಿಯ ನೋಟಗಳೇ. ಇಳಿಯುವಾಗ 100ಕ್ಕೆ 100 ಗಮನ ನಮ್ಮ ಹೆಜ್ಜೆಗಳ ಮೇಲೆ ಇರಬೇಕು. ಪ್ರಕೃತಿಯ ದೃಶ್ಯಗಳನ್ನು ನೋಡಬೇಕಾದರೆ ನಿಂತು ನೋಡಬೇಕು. ಏಕೆಂದರೆ ಕಾಲು ಜಾರಿದರೆ ಹೆಚ್ಚು ಹಾನಿ ಆಗುತ್ತದೆ. ಚಾರಣ ಎಂದರೇನೆ ಜೋಪಾನ, ಜಾಗ್ರತೆ.
ನೆನಪಿರಲಿ, ಚಾರಣ ಎಂದರೆ ವಾರಾಂತ್ಯದ ಮೋಜಲ್ಲ. ಆ ಮನೋಭಾವ ಬಿಡಬೇಕು. ಅದು ಪ್ರಕೃತಿಯೊಂದಿಗಿನ ಒಡನಾಟ. ಪ್ರಕೃತಿಯಲ್ಲಿನ ಪ್ರತಿಯೊಂದನ್ನು ಅರಿಯಲು ಚಾರಣ ಅವಕಾಶ ಮಾಡಿಕೊಡುತ್ತದೆ. ಅದು ನಮಗೆ ಪಾಠವಾಗಬೇಕು. ಆ ಕುರಿತು ಪ್ರಜ್ಞೆ ಹೆಚ್ಚಿಸಿಕೊಳ್ಳಬೇಕು. ಅಲ್ಲಿನ ಪರಿಸರದ ಕಾಳಜಿ ವಹಿಸಬೇಕು. ಹಾಳುಗೆಡಹುವ ಪ್ರವೃತ್ತಿ ಬದಲಾಗಬೇಕು. ಗಿಡ, ಮರ, ನೆಲ, ಜಲ ಪ್ರತಿಯೊಂದರ ಬಗ್ಗೆಯೂ ಒಲವು ಮೂಡಿಸಿಕೊಳ್ಳಬೇಕು. ಅವುಗಳ ರಕ್ಷಣೆ ನಮ್ಮ ಜವಾಬ್ದಾರಿಯಾಗಿರಬೇಕು. ಯಾರೋ ನಮಗೆ ಕಾನೂನು ಮಾಡುವುದಲ್ಲ, ಕಟ್ಟುನಿಟ್ಟು ಮಾಡುವುದಲ್ಲ, ಅದು ನಮ್ಮೊಳಗೆ ಹುಟ್ಟಬೇಕು. ಒಂದು ಸಲಹೆ, ವಾರಾಂತ್ಯದ ರಜೆಯಲ್ಲಿ ವಿಶ್ರಾಂತಿ ಪಡೆಯಿರಿ. ನಿಮಗಿರುವ ರಜಾ ಸೌಲಭ್ಯದಲ್ಲಿ ವಾರದ ಆರಂಭದಲ್ಲೋ ಮಧ್ಯದಲ್ಲೋ ಒಂದೆರಡು ದಿನ ರಜೆ ಪಡೆದು ಸುತ್ತಾಟಕ್ಕೆ ಬಳಸಿಕೊಳ್ಳಿ. ಏಕೆಂದರೆ ಪ್ರಕೃತಿ ವೀಕ್ಷಣೆ ಜಾತ್ರೆ ಆಗಬಾರದು. ಅದು ಅಲ್ಲಿನ ವನ್ಯಜೀವಿಗಳಿಗೆ ಧಕ್ಕೆ ಉಂಟು ಮಾಡುತ್ತದೆ. ಶಾಂತವಾಗಿರಬೇಕಿದ್ದ ಪ್ರಕೃತಿ ಪರಿಸರದಲ್ಲಿ ಗೌಜು ಗದ್ದಲಗಳು ಕೂಡ ಮಾಲಿನ್ಯವೇ. ಚಾರಣವೆಂದರೆ ಬರೀ ಕುದುರೆಮುಖ, ಕುಮಾರ ಪರ್ವತವಷ್ಟೇ ಅಲ್ಲ, ನಮ್ಮ ಸಮೀಪದ ಇನ್ನಿತರ ಬೆಟ್ಟ ಗುಡ್ಡಗಳು ಚಾರಣಕ್ಕೆ ಹೇಳಿ ಮಾಡಿಸಿದಂಥವು. ಅವುಗಳತ್ತಲೂ ನಮ್ಮ ಗಮನ ಹರಿಯಬೇಕು. ಪ್ರಕೃತಿಯಲ್ಲಿ ಪ್ರತಿಯೊಂದು ಬೇರೆಯದೇ ಸ್ವರೂಪ ಪಡೆದುಕೊಂಡಿರುತ್ತದೆ. ಅವುಗಳು ಕೂಡ ನಮ್ಮ ಆಸಕ್ತಿ ಕೆರಳಿಸುವಂಥವು, ನಮ್ಮ ಮನಸ್ಸಿಗೆ ಇಷ್ಟವಾಗುವಂಥವು. ಇವುಗಳೆಲ್ಲದರ ಬಗ್ಗೆಯೂ ಒಲವು ಮೂಡಿಸಿಕೊಳ್ಳಬೇಕು. ಆಗ ಇವುಗಳ ರಕ್ಷಣೆಯ ಕಾಳಜಿ ತಾನೇ ತಾನಾಗಿ ಮೂಡುತ್ತದೆ. ಪ್ರಕೃತಿಗೆ ನಮ್ಮೆಲ್ಲ ಸಂಕಟಗಳನ್ನ ಮರೆಯಿಸುವ ಶಕ್ತಿ ಇದೆ. ಅದು ಉಳಿದರಷ್ಟೇ ನಮ್ಮ ಬದುಕು ಹಸನಾಗಿರಬಲ್ಲದು. ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ಎಂದಿನ ಕೋರಿಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ನಮ್ಮ ಎಲ್ಲಾ ಸಂಚಿಕೆಗಳು ನಿಮಗೆ ಸುಲಭವಾಗಿ ತಲುಪಲು ಸಹಕರಿಸಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.